ಕಣ ಕಣ ಕಣದಲ್ಲಿ, ಚರ ಅಚರದಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನ ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ, atmajnana ಮಾರ್ಗದಲ್ಲಿ ತುಂಬ ಕಠಿಣಾಯಿ ಸಹನ ಕರ್ಣ ಸಹನ ಸಹಿಸಿಕೊಳ್ಳಬೇಕು. ಯಾವ ರೀತಿ ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಸಹನೆ, ಸಾಧನೆ, ಸಹನಶೀಲತೆ ಯಾವ ರೀತಿ ಇರಬೇಕು, ಯಾವ ಯಾವ ಕಷ್ಟಗಳನ್ನು ಅನುಭವಿಸಬೇಕು, ನೀವು ಏನು ಅನ್ಕೊಂಡಿದ್ದೀರಾ? ಈಗ ವರ್ತಮಾನದಲ್ಲಿ ರಾಮಕೃಷ್ಣರಿಗೆ ಈ ಯುಗದಲ್ಲಿ ಈಶ್ವರ ಅನುಭೂತಿ ಆಗೈತೆ ಅಂದರೆ ಇದು ಇವತ್ತಿಂದ ಫಲ ಅಲ್ಲ, ಪೂರ್ವ ಜನ್ಮದ ಆಗಿದೆ. ರಮಣ ಮಹರ್ಷಿಯವರಿಗೆ ಈಗ ಅವರು ಸ್ಥಿತಿ ಪ್ರಜ್ಞರಾಗಿದ್ದಾರೆ. ಆತ್ಮ ಸಾಕ್ಷಾತ್ಕಾರ ಅನುಭೂತಿ ಅವ್ರಿಗಾಗಿದೆ ಅಂತ ನೀವು ಈಗ ತಿಳ್ಕೊಂಡ್ರೆ ಅದು ಇವತ್ತೊಂದಲ್ಲ, ಇಷ್ಟು ಬೇಗ ಆಗೋದಕ್ಕೆ ಅವಕಾಶ ಇಲ್ಲ. ಏಕೆಂದರೆ ಪೂರ್ವದಲ್ಲಿ, ಪೂರ್ವ ಜನ್ಮದಲ್ಲಿ ನಿಮ್ಮ ವಾಸನೆ, ಲೋಕವಾಸನೆ ಇರ್ಬೋದು, ಶಾಸ್ತ್ರ ವಾಸನೆ ಇರ್ಬೋದು, ದೇಹ ವಾಸನೆ ಇರ್ಬೋದು, ಈ ಮೂರು ಪ್ರಕಾರದ ವಾಸನೆ ಯಾರು ಅದನ್ನ ಭೋಗ ಮಾಡಿ ಅದರಿಂದ ನಿವೃತ್ತ ಹೊಂದಿ ಸ್ವಲ್ಪ ಶೇಷ ಬಚ್ಚೆ ಶೇಷ ಉಳಿದಿದೆಯೋ ಅವರ ಪೂರ್ವದ ಎಲ್ಲ ಘಟನೆ ನಿಮ್ಗೆ ಗೊತ್ತಿರೋದಿಲ್ಲ. ನೀವು ಯಾವಾಗ ನೋಡ್ತೀರಂದ್ರೆ ಯಾವ್ದಾದ್ರೂ ಒಂದು ಹೂವಿನ ಮೊಗ್ಗು, ಕಮಲದ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಯಾವಾಗ ಮೊಗ್ಗಾಗಿರ್ತದೋ ಯಾರಿಗೂ ಕಾಣೋದಿಲ್ಲ. ಯಾವಾಗ ಅದು ಮೊಗ್ಗಿಂದ ಹೂವಾಗಿ ಪ್ರಕಟವಾಗ್ತದೆ ಆವಾಗ ಎಲ್ಲರೂ ನೋಡುವರೆಲ್ಲರೂ ತುಂಬಾ ಚೆನ್ನಾಗಿ ಕಮಲ ಐತೆ, ಯಾವ ಕಮಲ ಇದು, ಮಲ್ಲಿಗೆ ಸುವಾಸನೆ ಐತೆ, ಯಾವ ಮಲ್ಲಿಗೆ ಇದು, ತುಂಬಾ ಚೆನ್ನಾಗೈತೆ ಗುಲಾಬಿ, ಎಲ್ಲಿಂದ ತಂದ್ರಿ ನೀವು? ಎಲ್ಲರ ಕಣ್ಣುಗಳು ಅವರ ಮೇಲೆ, ಆ ಹೂವಿನ ಮೊದಲು ಬೀಳೋದಿಲ್ಲ. ಇದೇ ಪ್ರಕಾರ ಆತ್ಮ ಸಾಕ್ಷಾತ್ಕಾರ ಆಗುವ ಮೊದಲು ಅವರು ತುಂಬಾ ಕಠಿಣ. ಬುದ್ಧರವರು ಏಳು ವರ್ಷ ಸತತ ತುಂಬಾ ಕಠಿಣ. ನಮಗೆ ಇಪ್ಪತ್ತೇಳು ವರ್ಷ. ಸ್ವಾಮಿಗಳೇ, ನಾವು ಗೃಹಸ್ಥಿಗಳಾಗಿದ್ದೇವೆ, ಸಂಸಾರ ಆ ಇದು ನಮ್ಮ ಸಾಕ್ಷಾತ್ಕಾರ ಅನುಭೂತಿ ಮಾಡ್ಬೋದು ಮಾಡ್ಬೋದು. ಇದಕ್ಕೆ ಮೊದಲು ಬೀಜವನ್ನು ಬಿತ್ತಿ. ಮೊದಲು ನೀವೀಗ ಮೋಕ್ಷವನ್ನು ಹೊಂದಬೇಕಾದರೆ, ಮುಕ್ತಿಯನ್ನು ಹೊಂದಬೇಕಾದರೆ ಈಗಲಿಂದಲೇ ಬೀಜವನ್ನು ಬಿತ್ತುವುದಕ್ಕೆ ತಯಾರು ಮಾಡಿ. ಯಾವ ರೀತಿ ಬೀಜ? ಓ ಬೀಜ ಬೇಕು. ಇವತ್ತು ಈ ಜನ್ಮದಲ್ಲಿ, ಈಗ ಈ ಕ್ಷಣದಲ್ಲಿ ನೀವು ಬೀಜ ಹಾಕಿದರೆ ಒಂದಲ್ಲ ಒಂದು ದಿವಸ ಸಮಯದಲ್ಲಿ ಮಳೆ ಬರ್ತದೆ. ಮಳೆ ಆದಾಗ ಅಂಕುರ ಆಗ್ತದೆ. ಅಂಕುರ ಆದಾಗ ಅದು ಒಂದು ವೃಕ್ಷ, ವೃಕ್ಷದಿಂದ ಹೂವು, ಹೂವಿಂದ ಕಾಯಿ, ಕಾಯಿಂದ ಹಣ್ಣಾಗಿ ಹಲವಾರು ಬೀಜಗಳು ಹಲವಾರು ಮರಗಳು ಉತ್ಪನ್ನವಾಗುತ್ತವೆ. ಇದೇ ಪ್ರಕಾರ ಯಾವ ರೀತಿ ಸಂಸ್ಕಾರದ ಬೀಜ ಹಾಕಬೇಕು? ನಾವು ಜರ ಮರಣ ಮೃತ್ಯು ಅವರ ಸಂಸಾರ ದುಃಖ ರೂಪಿಂದ ಯಾವ ರೀತಿ ಹೊರಗಡೆ ಬರಬೇಕು? ಯಾರು ಸಂಸಾರ ಸಾಗರವನ್ನು ಪಾರ್ ಮಾಡಿದಾರೋ, ಯಾರನ್ನ ಹೃದಯ ಒಳಗೆ ಯಾವ ರೀತಿ ಎಣ್ಣೆ ಇಲ್ಲ, ಯಾವ ರೀತಿ ದೀಪ ಇಲ್ಲ, ಬತ್ತಿ ಇಲ್ಲ, ಅಖಂಡವಾಗಿ ಯುಗ ಯುಗದಿಂದ ಎಲ್ಲರ ಹೃದಯ ಒಳಗೆ ಅಂತರ್ಯಾಮಿ ರೂಪದಿಂದ ಬೆಳಗುತ್ತಿದೆ. ಅದನ್ನ ದರ್ಶನ ಮಾಡೋದಕ್ಕೆ ಸಾಧಾರಣ ಕಣ್ಣುಗಳಿಂದ ಅವಕಾಶ ಇಲ್ಲ, ಬುದ್ಧಿಯಿಂದ ಅವಕಾಶ ಇಲ್ಲ. ಸತ್ವಗುಣ ತಮಗುಣದಿಂದ ಪರವಾಗಿದ್ದಾನೆ, ಸತ್ಯ ಅಸತ್ಯದಿಂದ ಪರವಾಗಿದ್ದಾನೆ, ಸಕಾರ ನಿರಾಕಾರದಿಂದ ಪರವಾಗಿದ್ದಾನೆ, ದ್ವೈತ ಅದ್ವೈತದಿಂದ ಪರ ಆಗಿದ್ದಾನೆ, ತ್ರಿಗುಣಾತೀತನವನಾಗಿದ್ದಾನೆ ಪರಮಾತ್ಮ ದೇವರು. ಅವರ ಅನುಭವ ಅದು ಹೊರಗಡೆ ಅಲ್ಲ, ನಮ್ಮ ಒಳಗಡೆ ನಡೆಯುವ ಒಂದು ಆಶ್ಚರ್ಯ ಘಟನೆ ಆಗಿದೆ. ನಿನ್ನ ಒಳಗಡೆ, ನಮ್ಮ ಒಳಗಡೆ, ಪ್ರತಿಯೊಬ್ಬ ಮನುಷ್ಯರ ಒಳಗಡೆ, ಸ್ತ್ರೀಯೋ ಪುರುಷೋ ಯಾವುದು ಭೇದ ಭಾವ ಇಲ್ಲ, ಅವರ ಒಳಗಡೆ ನಡೆಯುವ ಒಂದು ಆಶ್ಚರ್ಯ ಘಟನೆ ಆಗಿದೆ. ಯಾವ ತರ ಆಶ್ಚರ್ಯ ಘಟನೆ ಇದು ನೀವು ಅನ್ಕೊಂಡ್ರೆ? ಯಾವ ರೀತಿ ನಾವು ಪೂಜೆ ಮಾಡ್ತೀರಾ?
ಶಿವನ ಲಿಂಗ ಏನು ಮೂರ್ತಿ ಐತೆ, ಯುಗ ಯುಗದಿಂದ ನಮಗದು ಏನು ಹೇಳ್ಕೊಡ್ತದಂದ್ರೆ, ಸ್ತ್ರೀ ಅವರು ಪುರುಷರು ಯಾವಾಗ ಸಂಭೋಗದಲ್ಲಿರ್ತಾರೋ ಅಂತ ಒಂದು ಕ್ಷಣ, ಅದು ಒಂದು ಕ್ಷಣದಲ್ಲಿ, ಮಿಲನದ ಒಂದು ಕ್ಷಣದಲ್ಲಿ ಯಾರು ಅರಿತುಕೊಳ್ಳುವರು ಗೃಹಸ್ಥದಲ್ಲಿ ಇದ್ದ ಮೇಲೆ ಇದೇ ಪ್ರಕಾರ ಆನಂದ ನೀವು ಪರಮಾತ್ಮನಲ್ಲಿ ಪರಮಾತ್ಮ ಆನಂದಿ ಆನಂದ ಪಡೆಯಬಹುದು. ಗೃಹಸ್ಥನಲ್ಲಿದ್ದು ಯಾವ ರೀತಿ ನೀವು ಆಸಕ್ತಿಯಿಂದ, ಕಾಳಜಿಯಿಂದ, ಉತ್ಸಾಹದಿಂದ ನಿಮ್ಮ ಇಬ್ಬರ ಏನು ಪತಿ ಪತಿ ದಂಪತಿಯವರ ಮಿಲನ ಅದು ಒಂದು ಕ್ಷಣ, ಒಂದು ಕ್ಷಣದಲ್ಲಿ ಒಂದು ಕ್ಷಣದಲ್ಲಿ ನೀವಿರ್ತೀರಾ, ನಿಮ್ಮ ಹೆಂಡತಿ ಇರೋದಿಲ್ಲ. ಅದು ಒಂದು ಕ್ಷಣದಲ್ಲಿ ನಿಮ್ಮ ಹೆಂಡತಿ ಇರ್ತಾರೆ, ನೀವಿರೋದಿಲ್ಲ. ಅದು ಒಂದು ಕ್ಷಣ, ಅದೇ ಒಂದು ಕ್ಷಣ ಶೂನ್ಯ ಕ್ಷಣವಾಗಿದೆ. ಅದೇ ಒಂದು ಕ್ಷಣ ಶೂನ್ಯ ಶೂನ್ಯದಲ್ಲಿ ಯಾರು ಅನುಭೂತಿ ಮಾಡ್ಬಿಡ್ತಾರೋ, ಅನುಭವ ಮಾಡ್ತಾರೋ, ಅಲ್ಲಿ ನಿಮ್ಗೆ ಏನು ವಿಚಾರ ಇರೋದಿಲ್ಲ, ವಿಮರ್ಶೆ ಇರೋದಿಲ್ಲ. ಅಲ್ಲಿ ರೂಮಿನಲ್ಲಿ ಯಾರು ಇರೋದಿಲ್ಲ, ಮಾ ಮನೆಯಲ್ಲಿ ಯಾರು ಇರೋದಿಲ್ಲ, ನೀವಿಬ್ಬರೇ, ಇಬ್ಬರ ಮೇಲೆ ಯಾರು ಇರೋದಿಲ್ಲ. ಅದು ಒಂದು ಕ್ಷಣ. ಆ ಕ್ಷಣವನ್ನು ಯಾರು ಅನುಭವ ಮಾಡಿ ತದನಂತರ ಯಾವಾಗಲಾದರೂ ಕೇವಲ ಕಲ್ಪನೆ ಮಾಡಿದ್ರೆ ಅವರಿಗೆ ಆನಂದ ಅನುಭೂತಿ ಸಿಗ್ತಾ ಇರ್ತದೆ. ಏನು ನೀವು ಮಂದಿರದಲ್ಲಿ ದೀಪ ಬೆಳಗ್ತೀರಲ್ವ, ನಮ್ಮ ಋಷಿಮುನಿಗಳು ಯುಗ ಯುಗದಿಂದ, ಪ್ರಾಚೀನ ಋಷಿ ಮಹರ್ಷಿಗಳು ಯುಗದಿಯಿಂದ ಹೇಳ್ತಾ ಇದ್ದಾರೆ. ಯಾವ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನೀನು ಯಾವ ರೀತಿ ದೀಪ ನಿನ್ನ ಕೈಯೊಳಗೆ ದೀಪ ಇದೆಯೋ ಇದೇ ರೀತಿ ನಿನ್ನ ಒಳಗಡೆ ಒಂದು ದೀಪವಿದೆ, ಅದನ್ನ ನೀನು ನೋಡ್ಕೋ. ಇವತ್ತಲ್ಲ ನಾಳೆ, ನಾಳೆ ಅಲ್ಲ ಇವತ್ತು, ಈ ಕ್ಷಣ, ಒಂದಲ್ಲ ಒಂದು ಜನ್ಮದಲ್ಲಿ ನೀನು ನೋಡ್ತೀಯ ನೋಡ್ತೀಯ ಅಂತ ಅವರು ನಿಮಗೆ ಒಂದು ಉಪಾಯ ಮಾಡಿಕೊಟ್ಟಿದ್ದಾರೆ. ಉಪಾಯ ಮಾಡಿಕೊಟ್ಟಿದ್ದಾರೆ. ನೀನು ಏನು ಒಂದಲ್ಲ ಒಂದು ದಿವಸ ನಾನು ಹೊರಗಡೆ ದೀಪ ಹಚ್ಚುತ್ತಾ ಇದ್ದೀನಿ, ಈ ದೀಪ ನನ್ನ ಒಳಗಡೆ ಇದೆ, ಯಾರು ಪ್ರಯಾಸ ಮಾಡುವರು, ಯಾರು ಅಂತರ್ಯಾತ್ರೆ ಮಾಡುವರು, ಯಾರು ಒಳಗಿನ ಗುಹೆಯಲ್ಲಿ ಪ್ರವೇಶ ಮಾಡುವರು, ಅವರಿಗೆ ಪರಮಾತ್ಮನ ಅನುಭೂತಿ ಆಗುವುದು. ಯಾರು ಬಾ ಹೊರಗಡೆ ಹೋರಾಡುವರೋ, ಹೊರಗಡೆ ಮಂದಿರದಲ್ಲಿ, ಮಠದಲ್ಲಿ, ಅವ್ರ ಮಸೀದಿಯಲ್ಲಿ, ಆ ಚರ್ಚಿನಲ್ಲಿ ಯಾರು ಹೊರಗಡೆ ಅವ್ರಿಗೆ ಪರಮಾತ್ಮ ಅನುಭೂತಿ ಕಾಣಿಸಿದ್ರು ನೀವು ಯಾವ ರೀತಿ ಪರಿಚಯ ಮಾಡ್ಕೊಳ್ಳೋದು? ನಿಮ್ಗೆ ಹೇಳೋದು ಯಾರು? ನೀನು ನೋಡಿಲ್ಲ, ನಿನ್ನ ಅನುಭೂತಿ ಆಗಿಲ್ಲ.
ನಿಮಗೆ ಅಂತರ್ಯಾತ್ರೆ ಅವಶ್ಯಕತೆವಾಗಿದೆ. ಅಂತರ್ಯಾತ್ರೆ ಮಾಡಬೇಕು. ಅಂತರ್ಯಾತ್ರೆ ಸತ್ಯ, ಸತ್ಯವನ್ನ ಯಾತ್ರೆ ಮಾಡಬೇಕು. ಸತ್ಯವನ್ನು ಹುಡುಕಬೇಕಾದ್ರೆ ನನ್ನ ಶರೀರವನ್ನು, ತನ್ನ ಮನ, ತನ್ನ ಮನ, ಧನ ಎಲ್ಲ ರೀತಿಯ ನಾವು ಸಮರ್ಪಿತ ಮಾಡಬೇಕು. ಸಮರ್ಪಿತ ಮಾಡಿದ ನಂತರ ನಾವು ನಮ್ಮ ಒಳಗಿನ ಅಹಂಕಾರ ಎಲ್ಲ ನಷ್ಟವಾದಾಗ ನಾವು ಯೋಗ್ಯರ ಯೋಗ್ಯರಾದ ಗುರುಗಳ ಸಾನ್ನಿಧ್ಯದಲ್ಲಿ ಅದು ಒಂದು ಒಂದು ಕ್ಷಣವಾಗಿದೆ. ಎಷ್ಟೆಲ್ಲ ಹೇಳ್ತಾ ಇದ್ದೇನೆ, ಗುರುಗಳೇ ನಮಗೆ ಆತ್ಮ ಸಾಕ್ಷಾತ್ಕಾರ ಮಾರ್ಗದ ಉಪಾಯ ಹೇಳ್ಕೊಡಿ ಹೇಳ್ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಿ. ಗುರುಗಳು ಹೇಳ್ತಾರೆ, ಹಾ ಹೇಳೋಣ, ಸಮಯ ಬರಲಿ ಹೇಳೋಣ, ಸಮಯ ಬರಲಿ ಹೇಳೋಣ. ಒಂದು ವರ್ಷ ಅಲ್ಲ, ನೀವು ಹನ್ನೆರಡು ವರ್ಷ ಆಗಲಿ, ಹನ್ನೆರಡು ಯುಗವಾಗಲಿ, ಯಾವಾಗ ನೀವು ಯೋಗ್ಯರಾಗ್ತೀರ, ನಿಮಗೇನು ಅಪೇಕ್ಷೆ ಐತೆ, ನಿಮಗೇನು ವಾಸನ ಐತೆ, ನಾನು ಪಡೀಬೇಕು, ನಾನು ಮುಕ್ತನಾಗಬೇಕು, ವಾಸನೆ ನಿಮ್ಮ ನಿಮ್ಮ ವಾಸನ ಸತ್ತು ಹೋದಾಗ ಅದು ಒಂದು ಕ್ಷಣ. ಆ ಒಂದು ಕ್ಷಣದಲ್ಲಿ ಗುರುಗಳು ಎದುರುಗಡೆ ಇರ್ತಾರೆ, ನೀವು ಇರ್ತೀರಾ. ಗುರುಗಳು ಏನು ಹೇಳ್ತಾ ಇಲ್ಲ, ಹೇಳೋಕ್ ಬಯಸಿಲ್ಲ. ನೀವು ಕೇಳಿ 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 ಹತಾಶರಾಗಿದ್ದೀರಾ, ಈ ಈ ಮಾತನ್ನು ಮರ್ತಿದ್ದೀರಾ. ನಮಗೆ ಆತ್ಮದ ಮೋಕ್ಷದ ಆ ಆಸೆ ಆಗಬೇಕು, ಮುಕ್ತಿ ಆಗಬೇಕು, ಆತ್ಮ ಸಾಕ್ಷಾತ್ಕಾರ ಅನುಭೂತಿ ಆಗಬೇಕು. ಈ ಮಾತನ್ನು ನೀವು ಮರ್ತಿದ್ದೀರಾ. ಅದು ಒಂದು ಕ್ಷಣದಲ್ಲಿ ಆಗ ಗುರುಗಳ ಮುಖದಿಂದ ಸಹಜವಾಗಿ ನೀವು ಕೇಳ್ತಾನೂ ಇಲ್ಲ, ಅವ್ರು ಹೇಳುವ ಅವಶ್ಯ ಹೇಳುವ ಏನಿಲ್ಲ, ಸಹಜವಾಗಿ ತನ್ನಷ್ಟಕ್ಕೆ ತಾನೇ ಹೊರ ಬರ್ತದೆ. ಅಲ್ಲಿ ನಿಮ್ಮ ಬುದ್ಧಿ ಇರುವುದಿಲ್ಲ, ಸತ್ಯ ಅಸತ್ಯ ಇರುವುದಿಲ್ಲ, ದ್ವೈತ ಅದ್ವೈತ ಇರುವುದಿಲ್ಲ, ಸಕಾರ ನಿಕಾರ, ಸಕಾರ ರೂಪದಲ್ಲಿ ನಿರಾಕಾರ ರೂಪದಲ್ಲಿ ಏನು ಉಳಿಯುವುದಿಲ್ಲ. ಆಗ ನೀವು ಖಾಲಿ ಆಗಿರ್ತೀರ. ಖಾಲಿಯಾದ ಗುರುಮುಖದಿಂದ ಯಾವ ರೀತಿ ಹೊರಗಡೆ ಬರ್ತದೆ, ಯಾರನ್ನು ಹುಡುಕುತ್ತಿದ್ದೀಯ, ಅವನು ನೀನೇ ಆಗಿದ್ದೀಯ. ಎಷ್ಟು ಯುಗ ಯುಗ ನೀನು ಬರ್ತಾ ಇದ್ದೀಯ, ಪರಮಾತ್ಮ ನೀನು ಹೊರಗಡೆ ಹುಡುಕುತ್ತಿದ್ದೀಯ, ಅವನು ನೀನೇ ಆಗಿದ್ದೀಯ. ಆ ಯಾರು ತನ್ನ ಸ್ವಸ್ವರೂಪವನ್ನು ಹುಡುಕುವರೋ, ಯಾರು ತನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳುವರೋ ಅವರೇ ಪರಮಾತ್ಮವನ್ನು ತಿಳಿದುಕೊಳ್ಳುವರು ಎಂದರ್ಥ. ನೀವು ನಿನ್ನ ತಿಳಿದುಕೊಂಡರೆ ಪರಮಾತ್ಮನ ತಿಳಿದುಕೊಂಡಂಗೆ, ನಿನ್ನ ನೀನು ಅರ್ಥ ಮಾಡಿಕೊಂಡರೆ, ನಿನ್ನ ನೀನು ಸ್ವರೂಪವನ್ನು ತಿಳಿದುಕೊಂಡರೆ ಪರಮಾತ್ಮ ತಿಳಿದಿದೆ ಅಂತ ಅರ್ಥವಾಗಿದೆ. ಓ.